ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಬೆಳಗಿನ ಶುಭೋದಯ. ಬೆಳಗ್ಗೆ ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡಿ, ಇವತ್ತು ಬಿಸಿಲು ಬಂದಿದೆ. ಎಷ್ಟು ದಿನಪ್ಪ ಚಳಿಗೆ ಕೈ ಕಾಲೆಲ್ಲ ಜೋಮಿಡ್ಕೊಂಬಿಟ್ಟಿತ್ತು, ಬಿಸಿಲು ಬಂದಿದೆ ಅಂತ ಆಚೆ ಫಸ್ಟು ಸೂರ್ಯನ ನೋಡಿ ಅಲ್ಲಿಂದ ಬಂದು ಫ್ರೆಶಪ್ ಆಗಿ ರೆಡಿ ಆಗಿ, ಹಾಗೆ ನನ್ನ ಮಗಳಿಗೆ ನೆನ್ನೆ ಸರಿ ಮಾಡೋಕ್ಕೆ ಅಂತ ಹಾಕ್ಕೊಂಡಿದ್ನಲ್ಲ ರಾಗಿ ಬಿಟ್ಟು ಇನ್ನೆಲ್ಲ ಹುರಿದಿದ್ದೆ, ರಾಗಿನ ಹುರಿತಾ ಇದ್ದೀನಿ. ಹಾಗೆ ನೈಟ್ ನೆನೆ ಹಾಕಿದ ಕಾಳನ್ನ ಮೊಳಕೆ ಕಟ್ತಾಯಿದ್ದೀನಿ. ಇದು ನಮ್ಮ ಹಸ್ಬೆಂಡು ತಿನ್ನೋದಕ್ಕೆ ಅಂತ ಹೇಳಿದ್ರು. ಸೊ ನೆಂದಿದೆ, ಈಗ ಎತ್ತಿ ಅದನ್ನು ಒಂದು ಬ್ಯಾಗ್ ಇಟ್ಬಿಟ್ಟಿದ್ದೀನಿ ಮೊಳಕೆ ಕಾಳು ತೆಗಿಯೋಕ್ಕೆ ಅಂತಲೇ. ಆ ಬ್ಯಾಗಲ್ಲಿ ಹಾಕಿ ಕಟ್ಟಿ ಎತ್ತಿಟ್ಟು ಮಿಕ್ಕಿದ್ದು ಅರ್ಧಂಬರ್ಧ ರಾಗಿ ಹುರಿದು ನಮ್ಮ ಹಸ್ಬೆಂಡಿಗೆ ಮಿಕ್ಕಿದ್ದು ಹುರಿದು ಆಚೆ ಹಾಕಿ ಅಂತ ಹೇಳಿದ್ದೀನಿ, ಸಂಜೆ ಬಂದು ಮಿಲ್ಗೆ ಹಾಕ್ಸ್ಕೊಂಬರ್ತೀನಿ ಅಂತ. ಸೊ ಎಲ್ಲ ಆಯಿತು. ಈ ರೀತಿ ಆ ಪಾತ್ರೆಲೆಲ್ಲ ಕಾಳು ಎಲ್ಲ ಹುರಿದಿರೋದು ಹಾಕಿದ್ದೀನಿ. ರಾಗಿನ ಕೆಳಗಡೆ ಹಾಕ್ತಾಯಿದ್ದೀವಿ ಸ್ವಲ್ಪ ಬಿಸಿಲಿಗಾಡಲಿ ಅಂತ. ನಾನು ರೆಡಿ, ಬಾಕ್ಸ್ ಎತ್ಕೊಂಡು ಇನ್ನು ಕೆಲ್ಸಕ್ಕೆ ಹೊರಡೋದೆ. ನೆಕ್ಸ್ಟ್ ಬೆಳಗ್ಗೆ ಅಂತೂ ವ್ಲಾಗ್ ಮಾಡೋಕ್ಕೂ ಟೈಮ್ ಇರಲ್ಲ, ಆದರೂ ಒಂಚೂರು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಏನೂ ತಿಂದಿರಲಿಲ್ಲ ಬೆಳಗ್ಗೆ ಎದ್ದಾಗಿಂದ, ಬರೀ ನೀರು ಕುಡ್ದಿದ್ದೆ ಅಂತ ಒಂಚೂರು ಸ್ವೀಟ್ ತಿಂದೆ. ಸೀದಾ ಇಲ್ಲಿಂದ ಆಫೀಸ್ಗೆ ಹೋದೆ. ಆನ್ the way ಎಲ್ಲೂ ನನಗೆ ವ್ಲಾಗ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ. ಆಫೀಸ್ಗೆ ಹೋಗಿ ಒಂದು ಟೆನ್ ಮಿನಿಟ್ಸಿಗೆಲ್ಲ ಟೀ ಕುಡಿದೆ ಒಂದು ಗ್ಲಾಸು. ಆಮೇಲೆ ಸ್ವಲ್ಪ ತೊಗೊಂಡೋಗಿದ್ದ ಬಾಕ್ಸಲ್ಲೇ ಅರ್ಧ ಅರ್ಧ ತಿಂತೀನಿ ನಾನು ಟಿಫನ್ನು ಮತ್ತು ಊಟನ. ಟಿಫನ್ನು ಊಟ ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಡು ಸಂಜೆ ಹೊರಟು ಬಂದು ನಮ್ಮ ಹಸ್ಬೆಂಡನ್ನ ಮೀಟ್ ಮಾಡಿಕೊಂಡು ಅಲ್ಲಿಂದ ಮನೆ ಹತ್ರ ಬಂದು ರಾಗಿ ಮಿಲ್ಗೆ ಹೋಗೋಣ ಅಂತೇಳಿ ಅಮ್ಮನಿಗೆ ಹೇಳಿ ರಾಗಿನ ಕೆಳಗೆ ತರಿಸ್ಕೊಂಡು ಮಿಲ್ಲಿಗೆ ಹೊರಟಿದ್ದೀವಿ ನಾನು ನನ್ನ ಮಗಳೀಗ. ಹೋಗಿ ಬಂದು ಸಿಗ್ತೀನಿ ನಿಮಗೆ.
ಎಸ್ ಗೈಸ್, ಮನೆಗೆ ಬಂದ್ವಿ ಇವಾಗ. ಮನೆ ಅವಸ್ಥೆ ನೋಡಿ ಹಿಂಗಿದೆ ಕಿಚನ್. ನಮ್ಮ ಮನೇಲಿ ಏನೂ ಅಡುಗೆ ಮಾಡಿಲ್ಲ, ಏನಿಲ್ಲ, ಹಿಂಗಿದೆ. ಕೆಲಸ ಮುಗಿಸ್ಕೊಂಡು ಬಂದು ಹಾಗೆ ಹೋಗಿ ರಾಗಿ ಮಿಲ್ಗೆ ಹೋಗಿ ರಾ ಸರಿದು ಹಿಟ್ಟು ಮಾಡಿಸ್ಕೊಂಡು ಬರೋಷ್ಟೊತ್ತಿಗೆ ಎಂಟು ಗಂಟೆ ಆಗಿದೆ, ಎಂಟು ಹತ್ತು. ಈಗ ಬಂದು ಇದೆಲ್ಲ ಕ್ಲೀನ್ ಮಾಡಬೇಕು ಒಂದು ಸತಿ. ಹಂಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಆಮೇಲೆ ತೋರಿಸ್ತೀನಿ ಹೆಂಗಾಗಿದೆ ಅಂತ. ಆ ಥರ ಅವತಾರದಲ್ಲಿ ಇಟ್ಟವ್ರೆ ಮನೇನ ನೋಡಿ. ನಾವು ಮನೆಗೆ ಕೆಲ್ಸಕ್ಕೆ ಹೋಗಿ ರಿಟರ್ನ್ ಮನೆಗೆ ಬರೋಷ್ಟೊತ್ತಿಗೆ ಮನೆ ಅವಸ್ಥೆ ಹಿಂಗಾಗಿರುತ್ತೆ. ಹಿಂಗೆ ಮನೆ ನೋಡ್ಕೊಳ್ಳೋದು. ಬಾ.
ಕೆಲಸದಿಂದ ಬರ್ತಾ ಹಂಗೆ ರಾಗಿ ಮಿಲ್ಗೆ ಹೋಗಿ ಬರುವಾಗ ಮಸಾಲೆ ಪುರಿ ತಂದಿದ್ವಿ, ಅದನ್ನೇ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ತಿಂತಾಯಿದ್ದೀವಿ ಮನೆಯವರೆಲ್ಲ.
ಈಗ ಸ್ವಲ್ಪ ಕಿಚನ್ ಮೇಲೆಗಡೆ ಎಲ್ಲ ಕ್ಲೀನ್ ಆಯ್ತು, ಇದ್ದಿದ್ದು ಪಾತ್ರೆ ಎಲ್ಲ ತೊಳೆದು ಒರೆಸಿ ಎತ್ತಿಟ್ಟಿದ್ದೀನಿ. ಇನ್ನು ಕೆಳಗಡೆ ಕತೆ ನೋಡಿದ್ರೆ ಅಷ್ಟೇ ನೀವು. ಇನ್ನು ಇದೆಲ್ಲ ಕ್ಲೀನ್ ಮಾಡೋಕ್ಕೆ ಇನ್ನು ಅರ್ಧ ಗಂಟೆ ಬೇಕಾಗುತ್ತೇನೋಪ್ಪ. ಎರಡು ಟಬ್ ಬಟ್ಟೆ ಒಗ್ದಿರೋದು ಗೈಸ್, ಮಡಚಿ ಇವಾಗ ಎತ್ತಿಕ್ತಾಯಿದ್ದೀನಿ. ಟೈಮೇ ಸಿಗಲ್ಲ. ಅದರಲ್ಲಿ ಈ ಗ್ಯಾಪಲ್ಲಿ ನನ್ನ ಮಗಳು ಮನೆ ತುಂಬ ಸೆಂಟ್ ಸುರಿದು ಇಕ್ಕೊಳ್ಳೋ, ಯಾವುದೋ ಸೆಂಟ್ ಬಾಟಲ್ ಸಿಕ್ಕೈತೆ ಅಂತ, ಅದು ಎಲ್ಲಿಂದ ಸಿಕ್ತಂತಲೇ ಗೊತ್ತಿಲ್ಲ. ಮನೆಯೆಲ್ಲ ಸೆಂಟು ವಾಸನೆಗೆ ನನಗೆ ತಲೆನೋವು ವಾಂತಿ ಬರಂಗೆ ಆಗ್ತೈತೆ ಬಂದಾಗಿಂದ. ಎಸ್, ಬಟ್ಟೆ ಎಲ್ಲ ಮಡಿಸ್ತಾ ಇದ್ದೀನಿ. ಅಲ್ಲೇ ಒಂದು ಟಬ್ಬು ಮಡಚಿಟ್ಟಿದ್ದೀನಿ, ಇನ್ನೊಂದು ಟಬ್ ಮಡಿಸ್ತಾ ಇದ್ದೀನಿ. ಇದು ಮಡಚಿ ಎತ್ತಿಟ್ಟು ಫುಲ್ಲೆಲ್ಲ ಜೋಡಿಸ್ಬಿಟ್ಟು ಕಬೋರ್ಡಲ್ಲಿ ಬೇರೆ ಎಲ್ಲ ಎತ್ತಿಡ್ತೀನಿ. ಅವಳು ಬೇರೆ ಯಾವುದೋ ಸಿರಪ್ ಕುಡಿದೆ ಅಂತ ಬೇರೆ ಹೇಳ್ತಾ ಇದ್ದಾಳೆ ಜ್ವರದ್ದು. ನಾನು ಕೊಟ್ಟೇ ಇಲ್ಲ, ಅವಳೇ ಕುಡ್ದುಬಿಟ್ಟಿದ್ದೀನಿ ಅಂತ. ಅದೇನು ನಿಜವಾಗ್ಲೂ ಕುಡ್ದೋಳೋ ಇಲ್ವೋ ನನಗಂತೂ ಗೊತ್ತಾಗ್ತಾಯಿಲ್ಲ. ಹಿಂಗೆ ಈ ಮಕ್ಕಳು ಕಿತಾಪತಿ ಅಂದರೆ ಕಿತಾಪತಿ ಮಾಡ್ತವೆ, ಸುಮ್ಮನೆ ಇರೋದೇ ಇಲ್ಲ ನಮಗೆ. ಈಗಿರೋ ತಲೆನೋವುಗಳಲ್ಲಿ ಇವುಗಳು ಬೇರೆ ತಲೆನೋವು ಕೊಡ್ತವೆ ನಮಗೆ. ಅದಕ್ಕೆ ಬೈದು ನಮ್ಮಮ್ಮ ಮನೆಗೆ ಕಳಿಸಿದ್ದೀನಿ. ಸೊ ಇನ್ನೂ ಕೆಲಸ ಮಾಡ್ತಾಯಿದ್ದೀನಿ, ಇನ್ನೂ ಊಟ ಇಲ್ಲ. ಸ್ವಲ್ಪ ಮಸಾಲೆ ಪುರಿ ತಂದಿದ್ದು ತಿಂದಿದ್ದು ಅಷ್ಟೇ. ತಿಂದು ಇವಾಗ ಪಾತ್ರೆ ಎಲ್ಲ ಕ್ಲೀನ್ ಆಯಿತು. ನಾಳೆ ಅಮಾವಾಸ್ಯೆ ಇದೆ, ದೇವ್ರ ಸಾಮಾನು ನಾಳೆ ತೊಳೆಯೋದು ಬೇಡ ಅಂತ ಇವತ್ತೇ ತೆಗಿಯೋಣ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ, ಟೈಮ್ ಆದರೆ ಇವತ್ತು ತೆಗೆದು ಕ್ಲೀನ್ ಮಾಡೋದು, ಇಲ್ಲಾಂದರೆ ನ್ಯೂ ಇಯರ್ ದಿನವೇ ಕ್ಲೀನ್ ಮಾಡಬೇಕಾಗತ್ತೆ. ಏನು ಮಾಡಬೇಕು ಗೊತ್ತಿಲ್ಲ, ನೋಡಬೇಕು. ಎಸ್ ಗೈಸ್, ಬಟ್ಟೆ ಮಡ್ಚ್ಬಿಟ್ಟು ಸಿಗ್ತೀನಿ. ಎಸ್ ಗೈಸ್, ಈಗ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ, ಅದು ಆಗ್ತಾ ಇದೆ ವಾಶು. ಟೈಮ್ ಬಂದು ನೈನ್ ತರ್ಟಿ ಏಯ್ಟು, ಇನ್ನೂ ಟೆನ್ ಆಗಿಲ್ಲ. ಸೊ ಹಾಕ್ಬಿಟ್ಟಿದ್ದೀನಿ. ಅದನ್ನ ಎತ್ತಿ ಒಣಗಾಕಿ ತಿಂದು ಮಲಗೋದೇ ಇನ್ನು ಕೆಲಸ.
ಬಿಸಿ ಬಿಸಿ ಉಪ್ಮಾ ಕೊಟ್ಟಿದ್ದಾರೆ ಅಮ್ಮ, ತೊಗೊಂಡು ತಿಂತಾಯಿದ್ದೀನಿ. ಜಲ್ದಿ ಜಲ್ದಿ ತಿಂದು ಮಲಗೋದೇ ಇನ್ನು ಕೆಲಸ.
Yes guys, washing machine wash ಆಗಿ ಕರೀತಿದೆ ಒಣಗಾಕಪ್ಪ ಅಂತ. ಎಸ್, ಇವಾಗ ಅದನ್ನು ತೆಗೆದು ಒಣಗಾಕ್ಬಿಡ್ತೀನಿ. ಒಣಗಾಕ್ಬಿಟ್ಟು ಅಮ್ಮ ಉಪ್ಮಾ ಮಾಡ್ತಾಯಿದ್ದಾರೆ. ನೈಟ್ ಒನ್ ಟೈಮ್ಗಲ್ವ, ಸಾಂಬಾರೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ. ಸೊ ಸ್ವಲ್ಪ ಉಪ್ಪಿಟ್ಟು ತಿಂದು ಬೆಳಗ್ಗೆ ಕೋಲ್ಡಿಗೆ ಮಾತ್ರೆ ಹಾಕ್ಕೊಂಡಿದ್ದು ಆಫೀಸಲ್ಲಿ. ಆಫೀಸಲ್ಲೇ ನಿದ್ದೆ ಬರ್ತಾಯಿತ್ತು, ಆಫೀಸಲ್ಲೆಲ್ಲ ನಿದ್ದೆ ಮಾಡೋಕ್ಕಾಗಲ್ಲ. ಸೊ ಇವಾಗಲೇ ಇಷ್ಟು ಬೇಗ ನಿದ್ದೆ ಬರ್ತಾಯಿದೆ. ಮಂಪರ ಅಂದರೆ ಮಂಪರ, ಒಂಥರ ಮಂಪರ ಹೊಡಿತಾಯಿದೆ. ತಿಂದು ನನ್ನ ಮಗಳಿಗೂ ಸರಿ ಮಾಡಿ ತಿನ್ನಿಸ್ಬಿಟ್ಟು ನಾನೊಂದು ಗಂಟೆಗೆ ಮಲಗಿಬಿಡೋದೇನೆ. ಮತ್ತು ಬೆಳಗ್ಗೆ ಎದ್ದು ನಾಳೆ ಇನ್ನೊಂದು ವ್ಲಾಗ್ ಶುರು ಮಾಡೋಣ. ಕೆಲ್ಸಕ್ಕೆ ಹೋಗಿ ಬರೋರ್ದು ರೊಟೀನ್ ಸ್ವಲ್ಪ ಕಷ್ಟನೇ, ಯಾಕೆಂದರೆ ಎಲ್ಲನೂ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಆಫೀಸ್ಗೆ ಹೋದರೆ ನಾವು ಏಯ್ಟ್ ಅವರ್ಸ್ ನೈನ್ ಅವರ್ಸ್ ಅಲ್ಲಿ ಏನು ಮಾಡ್ತೀವಿ ಅಂತಲೇ ನಾವು ತೋರ್ಸೋಕ್ಕಾಗಲ್ಲ, ಯಾಕಂದರೆ ಆಫೀಸಲ್ಲಿ ಅದೆಲ್ಲ ಅಲ್ಲೋಗಿ ಮಾಡಲ್ಲ. ಸೊ ಇನ್ ಬಿಟ್ವೀನ್ ಅದು ಏನೋ ಆಫೀಸ್ಗೆ ಹೋಗೋಕೆ ಮುಂಚೆ ಏನೇನು ಮಾಡ್ಬೋದು, ಆಫೀಸ್ ಆದಮೇಲೆ ಏನು ಮಾಡ್ಬೋದು, ಮತ್ತು ರಜಾ ಇದ್ದಿದ್ದ ದಿನ ಏನು ಮಾಡ್ಬೋದು ಅಂತ ವ್ಲಾಗ್ ಮಾಡಿ ಹಾಕ್ತೀನಿ. ಕೆಲ್ಸಕ್ಕೆ ಹೋಗೋರ್ದು ಕತೆ ಎಲ್ಲ ಇಷ್ಟೇ. ಸೊ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ವ್ಲಾಗ್ ಬರುತ್ತೆ. ಇನ್ನೆರಡು ದಿನದಲ್ಲಿ ನ್ಯೂ ಇಯರ್ ಕೂಡ ಇದೆ. ಸೊ ನ್ಯೂ ಇಯರ್ಗೆ ಏನೇನು ಪ್ಲ್ಯಾನ್ ಇದೆ? ಏನೂ ಪ್ಲ್ಯಾನ್ ಇಲ್ಲ, ಹೆಂಗಾಗುತ್ತೋ ಹಾಗೆ, ಏನಿದೆಯೋ ಏನಂತಾರೆ ಬಂದಿದ್ದನ್ನೆಲ್ಲ ಸ್ವೀಕರಿಸೋ ಅನ್ನೋ ಥರ ಹೆಂಗಿರುತ್ತೋ ಹಂಗೆ ಹೋಗ್ತಾ ಇರೋದೆ. ರಜಾ ಕೂಡ ಇಲ್ಲ, ವರ್ಕ್ ಇದೆ ನನಗೆ. ಸೊ ನೋಡೋಣ ಹೆಂಗಾಗುತ್ತೋ ಹಾಗೆ ವ್ಲಾಗಲ್ಲಿ ತೋರಿಸ್ತೀನಿ, ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಗುಡ್ ನೈಟ್. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋ ಜೊತೆ. ಇವತ್ತಿನ ವೀಡಿಯೋ ಹೇಗಿದೆಯೋ ಏನೋ ಗೊತ್ತಿಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye bye, love you all, take care.